ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅದರಲ್ಲಿ ಇಲ್ಲಿರೋ ಕೆಲಸದವರು, ಅಧಿಕಾರಿಗಳು ಎಲ್ಲೂ ಶಾಮೀಲಾಗಿ ಗೊಬ್ಬರವನ್ನು ಮಾರಾಟ ಮಾಡಿದ್ದಾರೆ. ಇದ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಂಡು ಬೇಕು. ಇಲ್ಲಿರೋ ಕೆಲಸದವ್ರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ಅಂಬೇಡ್ಕರ್ ವೀರಸೇನೆ ಅವ್ರನ್ನ ಕೆಲಸದಿಂದ ವಜಾ ಮಾಡಿಲ್ಲ ಅಂತಂದ್ರೆ ಇದೇ ಗೋಶಾಲೆ ಮುಂದೆ ಗೋಶಾಲೆ ಮುಂದೆ ನಾವು ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ನಾವು ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಗೋಶಾಲೆ ಬಂಗಾರ ತಿರುಪತಿ ಗುಟ್ಟಳ್ಳಿಯಲ್ಲಿ ಎರಡು ವರ್ಷ ಆಗಿದೆ ಆಗಿದ್ದು ಇಲ್ಲಿ ಗೊಬ್ಬರ ಮಾರಾ ಮಾರಾಟ ಆಗಿದೆ. ಇಲ್ಲಿ ಇಲ್ಲಿ ಲೋಕಲ್ ಅವರೇ ನೂರರಿಂದ ಇನ್ನೂರು ಲೋಡ್ ಎತ್ಕೊಂಡು ಹೋಗಿದ್ದಾರೆ. ಅದು ನಾವು ಪಬ್ಲಿಕ್ ಮಾಡಬೇಕು ಅಂತ.
ರೆಸ್ಪಾನ್ಸ್ ಮಾಡ್ತಿಲ್ಲ. ಹಸುಗಳಿಗೆ ಒಂದು ಚೂರು ಕೂಡ ಮೇವಿಲ್ಲ ಇಲ್ಲಿ. ಫೀಡ್ ಅನ್ನೋದಾಗ್ಲಿ ಏನೇ ಅನ್ನೋದಾಗ್ಲಿ ಇಲ್ಲ. ಲಕ್ಷ ಲಕ್ಷಗಳು ಬಿಲ್ ಮಾಡ್ತಿದ್ದಾರೆ. ಆ ಹಸುಗಳಿಗೆ, ಕರುಗಳಿಗೆ, ಹಾಲ್ಗೆ ಅಂತ ಲಕ್ಷ ಲಕ್ಷ ಬಿಲ್ ಮಾಡ್ತಿದ್ದಾರೆ. ಯಾವುದೇ ರೀತಿ ಕೇಳಿದ್ರು ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇಲ್ಲಿರೋರು. ಪರ್ಮನೆಂಟ್ ಡಾಕ್ಟರ್, ಗುಟ್ಟಳ್ಳಿ ಡಾಕ್ಟರ್ ಪರ್ಮನೆಂಟ್ ಆಗಿದ್ದಾರೆ. ಆದ್ರೆ ದಿನಕ್ಕೊಂದು ಕರು ಸತ್ತೋಗುತ್ತೆ. ಇವತ್ತು ಕೂಡ ಒಳಗಡೆ ನೋಡಿ, ಎರಡು ಇದಾವೆ, ಸತ್ತೋಗೋ ಮೂಮೆಂಟ್ ಅಲ್ಲಿ ಇದಾವೆ. ಕೆಲವು ರಾಜಕೀಯ ವ್ಯಕ್ತಿಗಳು ಅವರ ರಾಜಕೀಯ ಬೆಂಬಲದಿಂದ, ಹಣದ ಇದರಿಂದ ಇಲ್ಲಿಂದ ಗೊಬ್ಬರವನ್ನು ತಗೊಂಡೋಗಿದ್ದಾರೆ. ಅದರಲ್ಲಿ ಇಲ್ಲಿರೋ ಕೆಲಸದವರು, ಅಧಿಕಾರಿಗಳು ಎಲ್ಲೂ ಶಾಮೀಲಾಗಿ
ಇದೆಲ್ಲ ಎತ್ತು ಸೈಡ್ಗೆ ಹಾಕಿದ್ವಿ. ಮತ್ತೆ ಇನ್ನೊಂದು ಆ್ಯಕ್ಷನ್ ಆಗಿದೆ. ನಮ್ಮ ಡಿ ಡಿ ಸರ್ ಅವ್ರ ಆ್ಯಕ್ಷನ್ ಇದು ಮಾಡಿದ್ದಾರೆ. ಅವ್ರ ರೆಕಾರ್ಡ್ಸ್ ಎಲ್ಲ ಅವ್ರ ಹತ್ರ ಇದೆ, ಬೇಕಾದ್ರೆ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಏನು ಹೇಳಿದ್ರು ಅಂದ್ರೆ ಫೀಡ್ ಹಾಕೋದಿಲ್ಲ ಅಂತ. ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅದನ್ನ ಚೆಕ್ ಮಾಡಿ. ಇವತ್ತೇ ಮುಗ್ದೋಗಿರೋದು ಅದು. ನೆ- ನಿನ್ನೆ ನಿನ್ನೆ ಜಸ್ಟ್ ನಿನ್ನೆ ಚೆಕ್ ಮಾಡಿ, ಇಲ್ಲ ನೆಕ್ಸ್ಟ್ ಪ್ರೀವಿಯಸ್ ಹತ್ತು ದಿವಸ ಹತ್ತು ದಿವಸನೂ ಹಾಕಿದಾರೆ ಇಲ್ಲ ಅಂತ ಗೊತ್ತಾಗುತ್ತೆ.
ಇವತ್ತು ಏನು ಕೆ ಜಿ ಎಫ್ ತಾಲೂಕು ಬೇತಮಂಗಲ ಹೋಬಳಿ ಬಂಗಾರ ತಿರುಪತಿಯಲ್ಲಿ ಸರ್ಕಾರಿ ಗೋಶಾಲೆ ಏನು ಸುಮಾರು ಎರಡು ವರ್ಷ ಆಗಿದೆ ಓಪನ್ ಆಗಿ. ಪ್ರಾರಂಭವಾದಾಗಿಂದಲೂ ಇಲ್ಲಿ ಪ್ರತಿ ಅಕ್ರಮಗಳೇ ನಡೀತಿದೆ. ಯಾವತ್ತು ಬಂದರೂ ಇಲ್ಲಿ ಮೈಂಟೆನೆನ್ಸ್ ಇರೋರು ಏನು ಕೇಳಿದ್ರು ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ಎಲ್ಲ ಡಿ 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 ಅಂತ ಹೇಳ್ತಾರೆ. ಆದರೆ ಡಿ ಡಿ ಅವ್ರಿಗೂ ಎಲ್ಲ ವಿಚಾರ ಗೊತ್ತಿದೆ. ಪ್ರತಿಯೊಂದು ನಡೀತಿರೋದು ಅಕ್ರಮಗಳು. ಇಲ್ಲಿ ಯಾರು ಮೈಂಟೆನೆನ್ಸ್ ಇದ್ದಾರೆ, ಯಾರು ಕೆಲಸದವ್ರು ಇದ್ದಾರೆ, ಎಲ್ಲ ಇವ್ರಿಗೆ ಇವರು ಇದ್ಕೊಂಡೇ ಮಾಡಿಸ್ತಿದ್ದಾರೆ ಅನ್ನೋದು ನಮ್ದು ಇದಾಗಿದೆ. ಇಲ್ಲಿ ಏನು ಸುಮಾರು ಎರಡು ವರ್ಷ ಆಗಿದೆ ಗೋಶಾಲೆ ಓಪನ್ ಆಗಿ. ಸುಮಾರು ಇಪ್ಪತ್ತರಿಂದ ಮೂವತ್ತು ಕರುಗಳು ಸತ್ತೋಗಿದ್ದಾವೆ. ಅದನ್ನ ಕೇಳ ಕೇಳಿದ್ರು ಕೂಡ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಹಸುಗಳಿಗೆ ಒಂದು ಚೂರು ಕೂಡ ಮೇವಿಲ್ಲ ಇಲ್ಲಿ. ಫೀಡ್ ಅನ್ನೋದಾಗ್ಲಿ ಏನೇ ಅನ್ನೋದಾಗ್ಲಿ ಇಲ್ಲ. ಲಕ್ಷ ಲಕ್ಷಗಳು ಬಿಲ್ ಮಾಡ್ತಿದ್ದಾರೆ. ಆ ಹಸುಗಳಿಗೆ, ಕರುಗಳಿಗೆ, ಹಾಲ್ಗೆ ಅಂತ ಲಕ್ಷ ಲಕ್ಷ ಬಿಲ್ ಮಾಡ್ತಿದ್ದಾರೆ. ಯಾವುದೇ ರೀತಿ ಕೇಳಿದ್ರು ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇಲ್ಲಿರೋರು. ಪರ್ಮನೆಂಟ್ ಡಾಕ್ಟರ್, ಗುಟ್ಟಳ್ಳಿ ಡಾಕ್ಟರ್ ಪರ್ಮನೆಂಟ್ ಆಗಿದ್ದಾರೆ. ಆದ್ರೆ ದಿನಕ್ಕೊಂದು ಕರು ಸತ್ತೋಗುತ್ತೆ. ಇವತ್ತು ಕೂಡ ಒಳಗಡೆ ನೋಡಿ, ಎರಡು ಇದಾವೆ, ಸತ್ತೋಗೋ ಮೂಮೆಂಟ್ ಅಲ್ಲಿ ಇದಾವೆ. ಏನ್ ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತಾರೆ. ಎಲ್ಲ ಡಿ ಡಿ ಮೇಲೆ ಹೇಳ್ತಿದ್ದಾರೆ. ಎರಡು ವರ್ಷದಿಂದ ಸುಮಾರು ಐವತ್ತರಿಂದ ಅರವತ್ತು ಹಸುಗಳಿದಾವೆ ಇಲ್ಲಿ. ಎರಡು ವರ್ಷದಿಂದ ಏನು ಹಸುಗಳು ಗೊಬ್ಬರ ಇದೆ, ಸಗಣಿ, ಎರಡು ವರ್ಷದಿಂದ ಇಲ್ಲೇ ಲಾಟ್ ಆಗಿದ್ರು. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ನೂರಿಂದ ಇನ್ನೂರು ಲೋಡು ಇನ್ನೂರು ಲೋಡು ಗೊಬ್ಬರವನ್ನು ಇವರು ಅಕ್ರಮವಾಗಿ ಸಾಗಣೆ ಮಾಡಿದ್ದಾರೆ ಅನ್ನೋದು ನಾವು ಆರೋಪ ಮಾಡ್ತಿದ್ದೀವಿ. ಕೆಲವು ರಾಜಕೀಯ ವ್ಯಕ್ತಿಗಳು ಅವರ ರಾಜಕೀಯ ಬೆಂಬಲದಿಂದ ಹಣದ ಇದರಿಂದ ಇಲ್ಲಿಂದ ಗೊಬ್ಬರವನ್ನು ತಗೊಂಡೋಗಿದ್ದಾರೆ. ಅದರಲ್ಲಿ ಇಲ್ಲಿರೋ ಕೆಲಸದವರು, ಅಧಿಕಾರಿಗಳು ಎಲ್ಲೂ ಶಾಮೀಲಾಗಿ ಗೊಬ್ಬರವನ್ನು ಮಾರಾಟ ಮಾಡಿದ್ದಾರೆ. ಇದ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಂಡು ಬೇಕು. ಇಲ್ಲಿರೋ ಕೆಲಸದವ್ರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ಅಂಬೇಡ್ಕರ್ ವೀರಸೇನೆ ಆ ಇದು ಮಾಡ್ತಿದೆ. ಅವ್ರನ್ನ ಕೆಲಸದಿಂದ ವಜಾ ಮಾಡಿಲ್ಲ ಅಂತಂದ್ರೆ ಇದೇ ಗೋಶಾಲೆ ಮುಂದೆ ಗೋಶಾಲೆ ಮುಂದೆ ನಾವು ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ನಾವು ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಗೋಶಾಲೆ ಬಂಗಾರ ತಿರುಪತಿ ಗುಟ್ಟಳ್ಳಿಯಲ್ಲಿ ಎರಡು ವರ್ಷ ಆಗಿದೆ ಆಗಿದ್ದು ಇಲ್ಲಿ ಗೊಬ್ಬರ ಮಾರಾ ಮಾರಾಟ ಆಗಿದೆ. ಇಲ್ಲಿ ಇಲ್ಲಿ ಲೋಕಲ್ ಅವರೇ ನೂರನಿಂದ ಇನ್ನೂರು ಲೋಡ್ ಎತ್ಕೊಂಡು ಹೋಗಿದ್ದಾರೆ. ಅದು ನಾವು ಪಬ್ಲಿಕ್ ಮಾಡಬೇಕು ಅಂತ ಈ ಥರ ಮಾಡ್ತಾ ಇದ್ದೀವಿ. ಅದು ಯಾರೇ ಇದ್ದರೆ ಅದು ನಮ್ಗೆ ಸರ್ಕಾರ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. రోడ్లు ಅವನು ఎరువు అది ఎవరికి తెలియకుండా ఆక్షన్ ఇడిచిన మనీ ఉండే చెప్తా ఉన్నారు. అది ఎవరికి తెలియదు. నైట్ నైటే జేసీబీ ట్రాక్టర్లు వచ్చి లోకల్ వాళ్ళు ఒక మనిషి నింపుకోపోయినారు. దాని ప్రూఫ్, దాని అడ్రస్ అంతా మాకు తెలుసు. మేము కావాలంటే పబ్లిక్ చేస్తాము. దాన్ని దయపెట్టి మీరు మాకు ఇది చేయాలా అంతే మేము నడుకుంటా ఉండేది.
ಎರಡು ವರ್ಷ ಸ್ಟಾರ್ಟಿಂಗಿಂದನೂ ಐವತ್ತು ಹಸುಗಳಿರಲಿಲ್ಲ, ಎಷ್ಟು ಇಪ್ಪತ್ತು ಆ ಥರನೇ ಇದ್ದಿದ್ದು. ಈಗ ಈಗೀಗ ಫಿಫ್ಟಿ ಆಗಿರೋದು. ಮತ್ತು ನೆಕ್ಸ್ಟ್ ಏನಂದರೆ ಇಲ್ಲೆಲ್ಲ ಸ್ವಲ್ಪ ಇದು ಮಾಡಬೇಕಾಗಿತ್ತು, ಹುಲ್ಲು ಹುಲ್ಲೆಲ್ಲ ಹಾಕಬೇಕಾಗಿತ್ತು, ತರಿಸಿದ್ದಿದ್ದು ಹುಲ್ಲು. ಅದಕ್ಕೆ ಅಲ್ಲಿರೋ ಇದೆಲ್ಲ ಎತ್ತು ಸೈಡ್ಗೆ ಹಾಕಿದ್ವಿ. ಮತ್ತು ಇನ್ನೊಂದು ಆ್ಯಕ್ಷನ್ ಆಗಿದೆ, ನಮ್ಮ ಡಿ ಡಿ ಸರ್ ಅವರು ಆ್ಯಕ್ಷನ್ ಇದು ಮಾಡಿದ್ದಾರೆ, ಅವ್ರ ರೆಕಾರ್ಡ್ಸ್ ಎಲ್ಲ ಅವ್ರ ಹತ್ರ ಇದೆ, ಬೇಕಾದ್ರೆ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನು ಹೇಳಿದ್ರು ಅಂದರೆ ಫೀಡ್ ಹಾಕೋದಿಲ್ಲ ಅಂತ. ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅದನ್ನು ಚೆಕ್ ಮಾಡಿ. ಇವತ್ತೇ ಮುಗ್ದೋಗಿರೋದು ಅದು. ನಿನ್ನೆ ನಿನ್ನೆದು ಜಸ್ಟ್ ನಿನ್ನೆ ಚೆಕ್ ಮಾಡಿ, ಇಲ್ಲ ನೆಕ್ಸ್ಟ್ ಪ್ರೀವಿಯಸ್ ಹತ್ತು ದಿವಸ ಹತ್ತು ದಿವಸನೂ ಹಾಕಿದಾರೆ ಇಲ್ಲ ಅಂತ ಗೊತ್ತಾಗುತ್ತೆ ಆ ಸಿ ಸಿ ಕ್ಯಾಮ್ರಲ್ಲಿ. ಚೆಕ್ ಮಾಡ್ಕೊಳ್ಳಿ, ಮೇವು ಹಾಕ್ತಾ ಇದೀವಾ ಇಲ್ಲ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಇದೆಲ್ಲ ಸ್ಟಾಕ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀವಿ. ನಿಮ್ಗೆ ಬೇಕಿದ್ರೆ ಪರಿಶೀಲಿಸಿ ತಕ್ಷಣ. ಇವತ್ತು ಆಗೋಗಿದೆ, ನಿನ್ನೆ ಬೇಕಾದರೆ ನಿನ್ನೆ ಚೆಕ್ ಮಾಡಿ.
ಮತ್ತೆ ಯಾವಾಗ ಬರುತ್ತೆ ಸರ್ ಫೀಡು?
ನಾಳೆ ಬರುತ್ತೆ, ಇವತ್ತು ಬರಬೇಕಾಗಿತ್ತು. ನಾನು ನಿನ್ನೆನೇ ಮೆಸೇಜ್ ಹಾಕಿದ್ದೀನಿ, ಬರಬೇಕು ಅಲ್ಲ ಅಂತ ಇದು ಲೆಟ್ರ್ ಬರ್ದಿದ್ದೀನಿ, ಬರುತ್ತೆ. ಯಾವುದಾಗಿಲ್ಲ, ಇದು ಆ್ಯಕ್ಷನ್ ಆಗಿದೆ, ಅದು ರೆಕಾರ್ಡ್ಸ್ ಎಲ್ಲ ಡಿ ಡಿ ಸರ್ ಹತ್ರ ಇದೆ, ಬೇಕಿದ್ರೆ ತರಿಸಿ ತೋರಿಸ್ತೀನಿ.
ఇది పీడి కావాలంటే వీళ్ళు మెసేజ్ అయ్యింది.